ನೋಡಿ, ಭ್ರಷ್ಟ ಅಧಿಕಾರಿಗಳು ಸಿಕ್ಬೀಳ್ತಾರೆ. ಅಧಿಕಾರಿಗಳ ಕೈ ಕೆಳಗೆ ಸಹಾಯಕರಾಗಿ ಕೆಲಸ ಮಾಡ್ತಾರಲ್ಲ ಅವರು ಎಷ್ಟೋ ಕೋಟಿ ಕೋಟಿ ಆಸ್ತಿ ಮಾಡಿ ಸಿಕ್ಬೀಳ್ತಾ ಇರೋದು ಇತ್ತೀಚೆಗೆ ನಾವು ನೋಡಿದ್ವಿ. ಮೊನ್ನೆ ಯಾರೋ ಪಾರ್ಕ್ ನೋಡ್ಕೊಳ್ತಾ ಇದ್ದಂತಹ ವ್ಯಕ್ತಿಯ ಬಳಿ ಕೋಟಿ ಕೋಟಿ ಆಸ್ತಿ ಪತ್ತೆಯಾಗಿತ್ತು ಎಸಿಬಿ ಅಧಿಕಾರಿಗಳ ದಾಳಿಯ ಸಂದರ್ಭದಲ್ಲಿ.
ಹೌದು ಹೌದು.
ಇದು ಕೂಡ ಅದೇ ರೀತಿಯ ಒಬ್ಬ ವ್ಯಕ್ತಿಯ ಕತೆ. ಬ್ಯಾಂಕ್ ಸಹಾಯಕ ಆತ, ಅಧಿಕಾರಿಗಳು ಹೇಳಿದಂತಹ ಫೈಲ್ ಕೊಡೋದಷ್ಟೇ ಆತನ ಕೆಲಸ ಆಗಿತ್ತು. ಆದ್ರೆ ಆತ ಮಾಡಿರುವಂತಹ ಆಸ್ತಿ ನೋಡಿದ್ರೆ ಆತ ಯಾವ ಮಟ್ಟಿಗೆ ಅಕ್ರಮ ಎಸಗಿರಬಹುದು ಅನ್ನುವಂತಹ ಅನುಮಾನ ದಟ್ಟವಾಗ್ತಾ ಇದೆ. ಹಾಗಿದ್ರೆ ಏನಿದು ಪ್ರಕರಣ ನೋಡೋಣ ಬನ್ನಿ.
ಸಪ್ಪೆ ಮುಖ ಹಾಕಿಕೊಂಡು ನನಗೇನು ಗೊತ್ತೇ ಇಲ್ಲ ಅನ್ನೋ ರೇಂಜ್ಗೆ ಲುಕ್ ಕೊಡ್ತಿರೋ ಈ ಮುಸುಡಿ ಸಾಮಾನ್ಯವಲ್ಲ. ಉಂಡ ಮನೆಗೆ ದ್ರೋಹ ಬಗೆದು ದರ್ಬಾರ್ ಮಾಡ್ತಿದ್ದ ಐನಾತಿ, ಅದು ಕೂಡ 1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, ಕೋಟಿ ಕೋಟಿ ವಂಚನೆ ಮಾಡಿ ಕಣ್ ಕಣ್ ಬಿಡ್ತಿದ್ದಾನೆ. ಬ್ಯಾಂಕ್ ಮ್ಯಾನೇಜರ್ಗಳ ಐಡಿ ಕದ್ದು ಆಟ, ಕೋಟಿ ಕೋಟಿ ಲೂಟಿ ಮಾಡಿ ಜವಾನನ ದರ್ಬಾರ್. ಈತನ ಹೆಸರು ಪ್ರವೀಣ್ ಪತ್ರಿ ಅಲಿಯಾಸ್ ಪ್ರವೀಣ್ ದೀಕ್ಷಿತ್. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಸುಳಿಬಾವಿ ಗ್ರಾಮದ ನಿವಾಸಿ. ಬಾಗಲಕೋಟೆ ಜಿಲ್ಲಾ ಸಹಕಾರಿ ಬ್ಯಾಂಕ್ ಅಡಿಯ ಶಾಖೆಗಳಾದ ಡಿಸಿಸಿ ಬ್ಯಾಂಕ್, ಕಮತಗಿ, ಗಡೂರು, ಅಮೀನ್ಗಢ ಶಾಖೆಗಳಲ್ಲಿ ಪಿವನ್. 2014ರಿಂದ ಇಲ್ಲಿಯವರೆಗೆ ಕೆಲಸ ನಿರ್ವಹಿಸುತ್ತಾ ಬಂದಿದ್ದಾನೆ. ಆದರೆ ಕೆಲಸ ಮಾಡುತ್ತಿರುವಾಗಲೇ ಈ ಕ್ರಿಮಿ 3 ಶಾಖೆಗಳಲ್ಲಿ ಮ್ಯಾನೇಜರ್ಗಳ ಐಡಿ ಬಳಸಿ ಇಂಟ್ರೆಸ್ಟ್ ಆನ್ ಡಿಪಾಸಿಟ್ ಹಣವನ್ನ ಲೂಟಿ ಮಾಡಿದ್ದಾನೆ. ಅದು ಲಕ್ಷ, 10 ಲಕ್ಷ, 50 ಲಕ್ಷ ಅಲ್ಲ, ಬರೋಬ್ಬರಿ 4.5 ಕೋಟಿ ರೂಪಾಯಿ ಎಗರಿಸಿರೋ ಸ್ಫೋಟಕ ಆರೋಪ ಕೇಳಿ ಬಂದಿದೆ.
ಮೂರು ಬ್ರಾಂಚ್ದೊಳಗೆ ಅವ್ನು ಕೆಲಸ ಮಾಡಿದಾನೆ. ಅಲ್ಲಿ ಒಂದು 52ರಿಂದ 54 ಲಕ್ಷ ರೂಪಾಯಿ ಅವ್ಯವಹಾರ ಮಾಡಿದಾನಂತ ನಮಗೆ ಕಂಡು ಬಂದದ. ನಾವೀಗ ನೋಡಿದಾಗ ಪ್ರತಿಯೊಂದು ಬ್ರಾಂಚಿಗೂ ನಾವು ಒಂದು ಟೀಮ್ ಮಾಡಿ ಕಳಿಸಿದ್ದೀವಿ. ಅವರು ಇನ್ವೆಸ್ಟಿಗೇಷನ್ ಮಾಡಕತ್ತಾರ. ಅದೆಲ್ಲ ನಾನು ಬಂದ ಮೇಲೆ ಮತ್ತೊಮ್ಮೆ ನಾನು ನಿಮಗೆ ಎಷ್ಟು ಅವ್ಯವಹಾರ ಮಾಡಿದಾನ, ಏನು ಮಾಡಿದಾನ ಅನ್ನೋದು ತಿಳಿಸ್ತೀನಿ.
ಇನ್ನು ಈತ ಜೂನಿಯರ್ ರಘು ದೀಕ್ಷಿತ್ ಅಂತ ಹೇಳಿಕೊಳ್ತಿದ್ದ. ಸಾಲದಕ್ಕೆ ತನ್ನ ಹೆಸರನ್ನ ಪಿ ದೀಕ್ಷಿತ್ ಅಂತಾನೆ ಇಟ್ಟುಕೊಂಡಿದ್ದಂತೆ. ಜೊತೆಗೆ ಲೂಟಿ ಹೊಡೆದ ಹಣದಲ್ಲಿ ಮೋಜು ಮಸ್ತಿ ಮಾಡಿದ್ದಾನೆ. ಹೆಲಿಕಾಪ್ಟರ್ನಲ್ಲಿ ಮೆರೆಯೋದು, ನಾಟಕ, ಆಲ್ಬಮ್ ಸಾಂಗ್, ಊರಲ್ಲಿ ಜಾತ್ರೆ ಹಬ್ಬದ ಸಂಭ್ರಮದಲ್ಲಿ ಬೌನ್ಸರ್ಗಳನ್ನ ಕರೆಸಿಕೊಂಡು ಫುಲ್ ಹವಾ ಮಾಡ್ತಿದ್ದಂತೆ. ಇಷ್ಟೇ ಅಲ್ಲ, ಜೈ ಕೇಸರಿ ನಂದನ್ ಎಂಬ ಸಿನಿಮಾ ಕೂಡ ಮಾಡಿದ್ದಾನೆ. ಜೊತೆಗೆ ಜಿಂಕೆ ಮುಖ ಎಂಬ ಇನ್ನೊಂದು ಸಿನಿಮಾ ಅರ್ಧ ಆಗಿದೆ ಎಂದು ಹೇಳಲಾಗ್ತಿದೆ. ಅಲ್ಲದೆ ಲೂಟಿ ಮಾಡಿದ ಹಣದಲ್ಲಿ ದಾನ ಧರ್ಮ ಮಾಡಿ ಹವಾ ಮಾಡಿಕೊಂಡಿದ್ದಂತೆ. ಅಪರಿಚಿತರೊಬ್ಬರ ಫೋನ್ ಕಾಲ್ನಿಂದ ಬ್ಯಾಂಕ್ ಆಡಳಿತ ಮಂಡಳಿಗೆ ವಿಷಯ ಗೊತ್ತಾಗಿದೆ. ಡಿಸಿಸಿ ಬ್ಯಾಂಕ್ನಲ್ಲಿ 56 ಲಕ್ಷ ವಂಚನೆ ಮಾಡಿರೋದು ಪಕ್ಕಾ ಆಗಿದೆ. ಬ್ಯಾಂಕ್ ಆಡಳಿತ ಮಂಡಳಿ ಮುಂದೆ ಪ್ರವೀಣ್ ತಪ್ಪೊಪ್ಪಿಕೊಂಡಿದ್ದಾನಂತೆ.
ಅನಾಮಧೇಯ ಕಾಲ್ ಬಂದು ನಿಮ್ಮ ಬ್ಯಾಂಕಲ್ಲಿ ಈ ಟೈಪ್ ಆಗಿದೆ ನೋಡಿ ಅಂತ ಹೇಳಿದರು. ಫಸ್ಟ್ ಅವರ್ಸಲ್ಲೇ ಕರೆಸಿದೆ. ಕರೆಸಿ ವಿಚಾರಣೆ ಮಾಡಲಾಗಿ ಅವನು ನಾನು ಒಪ್ಕೊಂಡ.
ಒಪ್ಕೊಂಡು ಇಷ್ಟು ನಾನು ಮಾಡಿದ್ದೀನಿ ಸರ್ ಅಂತ ಎಲ್ಲ ಹೇಳ್ದ. ಅಂದೇ ಅವ್ನು ಸಸ್ಪೆಂಡ್ ಮಾಡಿದೆ, ಸೇವೆಯನ್ನು ಸಸ್ಪೆಂಡ್ ಮಾಡಿದ್ದೇವೆ. 64 ಎನ್ಕ್ವೈರೀಸನ್ನು ಮಾಡಿಸಿ ಯಾರು ಜವಾಬ್ದಾರ ಆಗಿದಾರೋ ಅದಕ್ಕೆ ಅವರೆಲ್ಲರ ಮೇಲೂ ಸಹ ಆಕ್ಷನ್ಸನ್ನು ಇನಿಷಿಯೇಟ್ ಮಾಡ್ತೀವಿ. ಗ್ರಾಹಕರಿಗೆ ಯಾವುದೇ ಅನ್ಯಾಯ ಆಗದ ರೀತಿಯಲ್ಲಿ ಸರಿಪಡಿಸೋದು ನಮ್ಮ ಆದ್ಯ ಕರ್ತವ್ಯ. ಅದನ್ನ ಡೆಫಿನೆಟ್ಲಿ ಮುಂಬರುವ ದಿನದಲ್ಲಿ ಅದನ್ನು ರೆಕ್ಟಿಫೈ ಮಾಡ್ತೀವಿ ಅಂತ ನ್ಯೂನತೆಗಳನ್ನು.
ಇತ್ತ ತನಿಖೆಗಾಗಿ ಬ್ಯಾಂಕ್ 3 ತಂಡ ನಿಯೋಜನೆ ಮಾಡಿದೆ. ಸದ್ಯಕ್ಕೆ ಪ್ರವೀಣ್ ಪತ್ರಿಯನ್ನ ಅಮಾನತು ಮಾಡಿರುವ ಡಿಸಿಸಿ ಬ್ಯಾಂಕ್ ಆಡಳಿತ ಮಂಡಳಿ ಪಾಸ್ಪೋರ್ಟ್ ಜಪ್ತಿ ಮಾಡಿದೆ. ಅಲ್ಲದೆ ಪ್ರವೀಣ್ ಹೆಸರಲ್ಲಿರೋ 6 ಎಕರೆ ಜಮೀನು ಮತ್ತು ನೆಲಮಂಗಲದಲ್ಲಿ ತಾಯಿ ಹೆಸರಿನಲ್ಲಿರೋ ಸೈಟ್ ಅನ್ನ ಜಪ್ತಿ ಮಾಡಲು ಬ್ಯಾಂಕ್ ಮುಂದಾಗಿದೆ. ರವಿ ಮೂಕಿ, TV9, Bagalkot.